ಮೊದಲ ನಾನು ಈಗಾಗಲೇ ಅದ್ರ ಬಗ್ಗೆ ಹೇಳೀನಿ, ಭಾಳ ವಿವರವಾಗಿ ಹಿಂದಿನ ವಿಷಯಕ್ಕೆ ಹೋಗೋದಿಲ್ಲ. ಇದ್ದಕ್ಕಿದ್ದಂಗೆ ಎಸ್ ಐ ಟಿ ಮಾಡಿದ್ರು. ಆಯ್ತು, ಎಸ್ ಐ ಟಿ ಮಾಡಿದ್ದಕ್ಕೂ ಓಕೆ ಅಂದೀವಿ ನಾವು. ಮೊದಲು ಎರಡು ಅಂದ್ರೆ ಮೂರು ಅಂದ್ರೆ ಈಗ ಹದಿನೇಳು ಹದಿನೆಂಟು ಆದ್ಮೇಲೂ ಏನೂ ಸಿಗಲಿಲ್ಲ. ಈಗ ಇನ್ನೂ ಇನ್ನೂ ಇದಾವೆ ಅಂತ ಹೇಳ್ತಾರೆ. ಅದನ್ನು ಅಗ್ಯಾಕೆ ಇವರು ಮಧ್ಯೆ ತಯಾರಾಗಿದ್ದರು. ಆ ನಂತರ ಒಬ್ಬವ ಯಾರೋ ಸಿದ್ದರಾಮಯ್ಯನವ್ರ ವಿರುದ್ಧ ಏನೋ ಹಾಕಿದಾನ ಅಂಥೇಳಿ ಅವ್ರ ಫೋಟೋ ಬಳಸಿ ಅವಹೇಳನಕಾರಿಯಾಗಿ ಮಾತಾಡ್ಯಾನ ಅಂಥೇಳಿ ಅರೆಸ್ಟ್ ಮಾಡಿದ್ದಾರೆ. ನಿಮ್ಮ ಗಮನಕ್ಕಿರ್ಬೇಕು. ಕೋಮು ಗಲಭೆ ಪ್ರಚೋದನೆ ಅಂತ ವಿಕ್ರಮ್ ಹೆಗಡೆ ಅವರನ್ನು ನಿನ್ನೆ ಅರೆಸ್ಟ್ ಮಾಡ್ಯಾರ. ಆ ನಂತರ ಮುಖ್ಯಮಂತ್ರಿಗಳ ರಾಜಕೀಯ ಪೊಲಿಟಿಕಲ್ ಸಾರಿ ಲೀಗಲ್ ಅಡ್ವೈಸರ್ ಅವ್ರ ವಿರುದ್ಧವಾಗಿ ಏನೋ ಹಾಕಿದ್ರಂತ ಒಬ್ಬನ ಅರೆಸ್ಟ್ ಮಾಡಿ ಎಫ್ ಐ ಆರ್ ಹಾಕಿ ಕಡೆಗೆ ಅವ ತಲೆ ಕೆಟ್ಟು ಆತ್ಮಹತ್ಯೆ ಮಾಡ್ಕೊಂಡು ಸತ್ತು ಹೋದ. ಸತತವಾಗಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಮತ್ತು ಧರ್ಮಸ್ಥಳದ ವಿರುದ್ಧ ಬಾಯಿಗೆ ಬಂದಂಗೆ ಮಾತಾಡಿದರು. ಇವ ಸಮೀರನವ. ಆನಂತರ ಎಲ್ಲಿದೋ ತಲೆಬುರುಡಿ ತಂದಿದ್ದರು. ಆ ತಲೆಬುರುಡಿ ಎಲ್ಲಿ ತಂದಿಪ್ಪ ಅಂತ ಕೇಳಲಾರ್ದ ಅಗಿಯಾಕೆ ಶುರು ಮಾಡಿದರು. ಇದೆಲ್ಲ ಮುಗೀತೀಗ. ಈಗ ಇದನ್ನು ಕಾನ್ಸ್ಪಿರಸಿ ಮಾಡಿದವರು ಯಾರು? ಇನ್ನೂ ತನಕ ಇದ್ರೊಳಗೆ ಯಾವ್ಯಾವ ಹೆಸರು ಬಂದಾವ? ಅವ ವಿಠ್ಠಲ್ ಗೌಡ ಅನ್ನೋರಿರ್ಬೋದು, ಗಿರೀಶ್ ಮಟ್ಟಣ್ಣವರಿರ್ಬೋದು, ಸಮೀರ್ ಇರ್ಬೋದು, ಮಹೇಶ್ ಒಬ್ಬನ್ನ ಬಿಟ್ಟರೆ ಯಾರನ್ನೂ ಅರೆಸ್ಟ್ ಮಾಡಿಲ್ಲ, ಯಾರನ್ನೂ ಕ್ವಶನ್ ಮಾಡಿಲ್ಲ. ಇವ ಮಹೇಶ್ ಶೆಟ್ಟಿ ತಿಮರೋಡಿ ತೋಟದಿಂದ ವಿಠ್ಠಲ್ ಗೌಡೆ ತಲೆಬುರುಡೆ ತಂದು ಕೊಟ್ಟಿದ್ದಂತೂ ಒಪ್ಕೊಂಡಾನ, ಅವನು ಸಾಕ್ಷಿ ವಿಚಾರಣೆ ಮಾಡ್ತಾ ಇಲ್ಲ. ಅಂದ್ರೆ ಸರ್ಕಾರ ಆಮೇಲಿಂದ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ತಾ ಇದ್ದಾರೆ. ಇವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಏನು ಮುಚ್ಚಾಕ್ಲಿಕ್ಕೆ ಹೊಂಟ್ರಿ ನೀವು ಸರ್ಕಾರದವ್ರು ಅಂತ? ಎಸ್ ಐ ಟಿ ಅವರು ಅವನು ಒಬ್ಬನ, ಅವನೇನು ಮಾಸ್ಕ್ ಮ್ಯಾನ್ ಇದ್ನಲ್ಲ ಅವನೊಬ್ಬನ್ನ ಫಿಕ್ಸ್ ಮಾಡಿ ಅವನ ತಲೆ ಕಟ್ಟಿತ್ತು, ಅವನು ಹುಚ್ಚಿದ್ದಾನ ಅಂತ ಮಾಡಿ ಉಳಿದವ್ರು ಎಲ್ಲರನ್ನೂ ಬಿಡ್ಬೇಕನ್ನುವಂಥ ಒಂದು ಷಡ್ಯಂತ್ರವನ್ನು ರಚಿಸ್ತಾ ಇದ್ದಾರೆ. ಯಾಕಂದರೆ ಕಾಂಗ್ರೆಸ್ ಪಾರ್ಟಿಯ ಕೆಲವು ಜನ ಈ ಷಡ್ಯಂತ್ರದಲ್ಲಿ ಪರದೆಯ ಹಿಂದಗಡೆ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಈ ಷಡ್ಯಂತ್ರ ಹೊರಗಡೆ ಬಂದರೆ ಕಾಂಗ್ರೆಸ್ಸಿನ ನಿಜವಾದ ಬಣ್ಣ ಬಯಲಾಗ್ತದಂಥೇಳಿ ಇವ್ರನ್ನ ಯಾರನ್ನೂ, ಇವರೇನೋ ಆರೋಪಿಗಳಿದ್ದಾರಲ್ಲ ಇವರೆಲ್ಲ, ತಲೆ ಬುರುಡಿ ತಂದು ಕೊಟ್ಟಿನಿ ಅಂತ ಹೇಳಿದವ, ಸಮೀರ್ ಅನ್ನೋ ವಿಡಿಯೋ ಮಾಡಿದವ, ಮತ್ತೊಬ್ಬರು ಯಾರು ಇದ್ದಾರೆ, ಇವ್ರ ಹೆಸರು ಹೇಳೋಕ್ಕೂ ನನಗೆ ಇಚ್ಛೆ ಇಲ್ಲ. ಇವ್ರ ಒಬ್ಬರನ್ನೂ ಅರೆಸ್ಟ್ ಮಾಡದೇ ಇರಲಿಕ್ಕೆ ಏಕೈಕ ಕಾರಣ ಅಂತಂದ್ರೆ ರಾಜ್ಯ ಮತ್ತು ನಮ್ಮ ರಾಜ್ಯದ ಹೊರಗಡೆಯಿಂದ ಷಡ್ಯಂತ್ರ ಇದಕ್ಕಾಗಿದೆ. ಈ ಷಡ್ಯಂತ್ರದಲ್ಲಿ ಕೆಲವು ಪ್ರಮುಖ ವ್ಯಕ್ತಿಗಳಿದ್ದಾರೆ. ಆ ಷಡ್ಯಂತ್ರ ಹೊರಗೆ ಬಂದರೆ ಕಾಂಗ್ರೆಸ್ಸಿನ ಹೂರಣ ಬಯಲಾಗ್ತದೆ, ಬಣ್ಣ ಬಯಲಾಗ್ತದೆ ಅನ್ನುವ ಏಕೈಕ ಕಾರಣಕ್ಕೆ ಇದನ್ನು ಇಲ್ಲಿಗೆ ಮುಕ್ತಾಯ ಮಾಡಬೇಕು ಅನ್ನುವಂಥ ಯಾರನ್ನೂ ಅರೆಸ್ಟ್ ಮಾಡಿಲ್ಲ, ಯಾರನ್ನೂ ಕ್ವಶನ್ ಮಾಡಿಲ್ಲ. ಒಬ್ಬ ಸಿದ್ದರಾಮಯ್ಯಗ ಪಬ್ಲಿಕ್ ಫೀಲ್ಡ್ದಲ್ಲಿ ಇದ್ದಂಥವ್ರು, ಪೊಲಿಟಿಕಲ್ ಫೀಲ್ಡ್ದಲ್ಲಿ ಇದ್ದಂಥವ್ರು ಸ್ವಲ್ಪ ಟೀಕೆ ಟಿಪ್ಪಣಿಗಳು ಬರೋದು ಜಾಸ್ತಿ ಸಹಜ ಅದ. ಆದರೂ ಅಸಭ್ಯ ಭಾಷೆಯನ್ನು ಬಯ ಮಾತನಾಡಬಾರ್ದು ಅನ್ನೋದು ನಂದು ಸ್ಪಷ್ಟ ಅಭಿಪ್ರಾಯ ಅದ. ಆದರೆ ಯಾರೋ ಟೀಕೆ ಮಾಡಿದ್ರೆ ಅಂತ ತಿಳ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಹಿಡಿದು ಒಳಗೆ ಹಾಕ್ತಾರೆ. ನೀವು ಇಷ್ಟು ಸತತವಾಗಿ ಇಷ್ಟು ಲಕ್ಷಾಂತರ ಜನ ಶ್ರದ್ಧೆಯಿಂದ ನಡ್ಕೊಳ್ಳುವಂಥ ಧರ್ಮಸ್ಥಳದ ಮೇಲೆ, ವೀರೇಂದ್ರ ಹೆಗಡೆಯವರ ಮೇಲೆ ಸತತವಾಗಿ ನೀವು ಬಾಯಿಗೆ ಬಂದಾಗ ಮಾತಾಡಿದ್ರಿ. ಒಬ್ಬ ಆಮೇಲಿಂದ ತಲೆಬುರುಡಿ ತೊಗೊಂಬಂದವನು ಹಿಡಿದನೂ ಇಲ್ಲ, ಅವ್ನು ತಲೆಬುರುಡಿ ತೊಗೊಂಬಂದವನು ಇನ್ನೂ ನಾ ತಂದು ಕೊಟ್ಟಿನ ಅಂತ ಹೇಳಿದವನು ಹಿಡಿದಿಲ್ಲ. ನಾ ಹಿಂದೂ ಹೇಳಿದ್ದೀನಿ, ಒಂದು ಹುಗದ ಹೆಣ ತೆಗಿಬೇಕು ಅಂತಂದ್ರೆ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ಬೇಕು. ಅಂದರೆ ಎಷ್ಟು ಸರ್ಕಾರ ಷಡ್ಯಂತ್ರದಲ್ಲಿ ಸ ಕಾಂಗ್ರೆಸ್ ಪಾರ್ಟಿ ಭಾಗವಾಗಿಸಿದೆ ಅನ್ಲಿಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ನೀವು ಶುದ್ಧವಾಗಿದ್ದೀರಿ ಅಂತ ಅನ್ನೋದಾದ್ರೆ ಇವರೆಲ್ಲರನ್ನೂ ಒದ್ದು ಒಳಗೆ ಹಾಕಿ ಅರೆಸ್ಟ್ ಮಾಡಿರಿ, ಇವ್ರ ಮೇಲೆ ಕೇಸ್ ಹಾಕ್ರಿ, ಇವ್ರು ಕ್ವಶನ್ ಮಾಡ್ರಿ. ಸರ್ಕಾರ ಷಡ್ಯಂತ್ರದ ಒಂದು ಭಾಗವಾಗಿದ್ದರೆ ಕಾಂಗ್ರೆಸ್ ಪಾರ್ಟಿ ಒಂದು ಷಡ್ಯಂತ್ರದ ಭಾಗವಾಗಿದೆ.
ಸರ್, ಬಿಜೆಪಿ ಯಾಕೆ ಒಂದು ಲಾಜಿಕ್ ಎಂಟಾಗಿ ಹೋರಾಟ ಮಾಡ್ತಾರೆ?
ಲಾಜಿಕಾಗಿ ಎಂಡ್ ಅಂದ್ರೆ ಧರ್ಮಸ್ಥಳ ತನಕ ಹೋಗಿ ಒತ್ತಾಯ ಮಾಡಿದ್ವಿ. ಲಾಜಿಕ್ ಎಂಡ್ ಅಂತಂದ್ರೆ ರಸ್ತೆದಾಗ ನಿಂತು ಹಿಂಸಾಚಾರ ಮಾಡೋದು ಲಾಜಿಕಲಿ ಎಂಡ್ ಅಲ್ರಿ. ನಾವು ಹೋರಾಟ ಮಾಡ್ತಾ ಇದ್ದೀವಿ, ಸತತವಾಗಿ ಮಾತನಾಡ್ತಾ ಇದ್ದೀವಿ, ಎಲ್ಲ ರೀತಿಯಿಂದನೂ ಸಹಿತ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಸರ್ಕಾರ ನಿರ್ಲಜ್ಜ ಆದರೆ, ಸರ್ಕಾರ ದಪ್ಪ ಚರ್ಮದ್ದಾದ್ರೆ ಏನು ಮಾಡೋಕ್ಕಾಗುತ್ತೆ
ಅಲ್ಲ, ಕಾಂಗ್ರೆಸ್ನವ್ರ ಆರೋಪ ಏನಂದ್ರೆ ಇದು ಬಿಜೆಪಿಯ ಒಳ ಆಂತರಿಕ ಜಗಳದ
ನೋಡಿ. ಯಾವ ಕಾಂಗ್ರೆಸ್ದವರು ಆರೋಪ ಮಾಡೋದಕ್ಕೆ ಏನೂ ಅರ್ಥ ಇಲ್ಲ. ನಾ ಕೇಳ್ತಾ ಇರೋದು ಇದರ ಕಾಂಗ್ರೆಸ್ ಬಿ ಜೆ ಪಿ ಇಲ್ಲ, ಇವ್ರು ಯಾರ್ಯಾರ್ದು ನಾಲ್ಕಾರು ಜನ ಇದ್ದಾರೆ, ಇವ್ರನ್ನ ಅರೆಸ್ಟ್ ಯಾಕೆ ಮಾಡಿಲ್ಲ ನೀವು? ಇವ್ರನ್ನ ಕ್ವಶ್ ಒಪ್ಕೊಂಡಲ್ಲ, ಅವ ತೊಗೊಂಬಂದು ಕೊಟ್ಟ ಅಂತ ಹೇಳಿದಾನೆ. ಅವನು ಕೊಟ್ಟ ಯಾವ ತು ಅವ ಕೊಟ್ಟಿದ್ರು ನಾವು ತೊಗೊಂಬರ್ಬಾರ್ದು. ಈಗ ನೀವು ನನಗೆ ತಲೆ ಬುರುಡಿ ಕೊಟ್ರೆ ಅಂದ್ರೆ ನಾ ತೊಗೊಂಡು ಅಡ್ಯಾಡೋಕೆ ಆಗಲ್ಲ ಅದನ್ನು. ಅವ್ನು ಕೊಟ್ಟವನು ಹಿಡಿದಿಲ್ಲ, ತೊಗೊಂಡವನು ಹಿಡಿದಿಲ್ಲ, ಒಬ್ಬರನ್ನು ಏನು ಕ್ವಶನ್ನೇ ಮಾಡ್ತಾ ಇಲ್ಲ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.